ಎಲ್ಲರಿಗೂ ನಮಸ್ಕಾರ. ಸರಸ್ವತಿ ಸರಳ ಅಡುಗೆಗೆ ಸ್ವಾಗತ. ಬರ್ರಿ, ಇವತ್ತಿನ ವಿಡಿಯೋದೊಳಗೆ ನಾನು ನಿಮ್ಗೆ ಏನು ತೋರಿಸ್ಲಿಕ್ಕತ್ತೀನಿ ಎಂಬುದನ್ನು ಹೇಳಿಕತ್ತೀನಿ. ಇಲ್ಲಿ ನೋಡ್ರಿ, ಊಟದ ತಾಟದ. ಇದಕ್ಕೆ ಏನದ, ಇಲ್ಲೇ ನಾನು ಇಲ್ಲಿ ಚಟ್ನಿ ಹಾಕಿನಿ. ಎರಡು ಥರದ್ದು ಚಟ್ನಿ ಹಾಕಿನಿ. ಒಂದು ಕೊಬ್ಬರಿ ಚಟ್ನಿ ಅದ, ಒಂದು ಉಳ್ಳಾಗಡ್ಡಿ ಚಟ್ನಿ ಅದ. ಇದು ದೊಣ್ಣ ಮೆಣಸಿನ್ಕಾಯಿ ಪಲ್ಯ ಅದ, ಬೀಟ್ರೂಟ್ ಹುಳಿ, ಚಪಾತಿ ಮತ್ತು ಅನ್ನ, ತುಪ್ಪ ಅದ. ಇಷ್ಟೇನದ ಊಟದ. ಇಲ್ಲ ಏನು ಮಾಡೀನಿ ಇವತ್ತು ವಿಡಿಯೋದೊಳಗೆ ಅಂತಂದ್ರೆ, ಇಲ್ಲಿ ಎರಡು ಥರದ ಚಟ್ನಿನ ದಿಢೀರಂತ ಮಾಡ್ಕೋಬೋದು ಮತ್ತು ಅಷ್ಟ ರುಚಿಯಾಗಿರ್ತದೆ. ಈ ಚಟ್ನಿ ಹೆಂಗೆ ಮಾಡಿದೆ, ಏನೇನು ಸಾಮಾನು ಬೇಕೆಂಬುದನ್ನು ಈ ವಿಡಿಯೋ ತೋರಿಸ್ಲಿಕತ್ತೀನಿ. ಅಗ್ದಿ ಸರಳವಾಗಿ ಮಾಡ್ಕೋಬಹುದು ನೀವು. ಭಾಳ ಟೇಸ್ಟ್ ಇರ್ತಾವೆ ಊಟದ ಜೊತೆ. ಇದನ್ನ ಹೆಂಗೆ ಮಾಡಿದೆ ಎಂಬುದನ್ನ ಈ ವಿಡಿಯೋದೊಳಗೆ ಈಗ ನೋಡ್ಕೊಂಬರೋಣ. ಇದು ನೋಡ್ರಿ, ಕೊಬ್ಬರಿ ಚಟ್ನಿ ಮಾಡಲಿಕ್ಕೆ ನಾ ಇಲ್ಲೇ ಒಂದು ಬಟ್ಲಾನ ಕೊಬ್ಬರಿ ತೊಗೊಂಡು, ಹಸಿ ಕೊಬ್ಬರಿನ. ಈಗ ಮೊದ್ಲೇನದ, ಇದನ್ನ ಹೆರ್ಕೊಳ್ಳೋದು ಬೇಡ, ಹೋಳು ಮಾಡ್ಕೊಳ್ಳೋಣಂತೆ, ಹೆಚ್ಚಿಕೊಳ್ಳೋಣಂತೆ. ಇದು ನೋಡ್ರಿ, ಕೊಬ್ಬರಿ ಏನದ ಹಿಂಗೆ ಹೋಳು ಮಾಡಿ ಇಟ್ಕೊಂಡಿನಿ. ಈಗ ಮೊದ್ಲಿಗೆ ಏನದ, ಇಲ್ಲ ನಾನು ಒಂದು ಜಾರ್ ತೊಗೊಂಡಿನಿ. ಈಗ ಇದಕ್ಕೇನದ ಕೊಬ್ಬರಿ ಹಾಕೋಣ. ಇದು ನೋಡ್ರಿ, ಕೊಬ್ಬರಿ ಏನದ ನಾನು ಹಿಂಗೆ ಪೀಸ್ ಮಾಡಿ ಇಟ್ಕೊಂಡಿನಿ. ಇವನ್ನ ಹಾಕೊಂಡು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ. ಒಂದು ಚಮಚದಷ್ಟು ಸಕ್ಕರೆ ಹಾಕೊಳಕತ್ತೀನಿ. ಇದು ನೋಡ್ರಿ, 8 ಹಸಿಮೆಣಸಿನ್ಕಾಯಿ ತೊಗೊಂಡು ನಾನು. ಇವನ್ನ ಹಾಕೋಣ ಇದಕ್ಕೆ. ಇದೇನದ ತೊಳೆದಿಟ್ಕೊಂಡಿದ್ದು ಸ್ವಲ್ಪ ಕೊತ್ತಂಬರಿನ ಹಾಕೊಂಡಿನ. ಒಂದು ಕಾಲು ಚಮಚದಷ್ಟು ನಾನು ಏನದ ಹಿಂಗೆ ಹಾಕೊಳಕತ್ತೀನಿ. ಇದನ್ನೇನದ ರುಬ್ಕೊಂಬರೋಣ. ಅಂದ್ರೆ ನೀರು ಅದು ಏನು ಹಾಕಬಾರ್ದು ಇದಕ್ಕೆ. ಹಿಂಗೆ ಡ್ರೈ ಆಗಿ ಪುಡಿ ಮಾಡ್ಕೋಬೇಕಾಗ್ತದೆ. ಅಂದ್ರೆ ಕೊಬ್ಬರಿ ಪುಡಿ ಆಗ್ತದೆ, ಅದನ್ನು ರುಬ್ಕೊಂಬರೋಣ ಈಗ. ಇದು ನೋಡ್ರಿ, ಹಿಂಗೆ ಮಾಡ್ಕೊಂಬಂದಿ ನಾನು. ಇದು ಚಟ್ನಿ ರೆಡಿ ಆಯ್ತು. ಇಷ್ಟು ಉದುರುದುರು ಇರ್ಬೇಕಿದು, ಮತ್ತು ಭಾಳ ಸಣ್ಣ ಮಾಡ್ಕೋಬಾರ್ದು, ಹಿಂಗೆ ತರಿ ತರಿಯಾಗಿ ಮಾಡ್ಕೋಬೇಕು. ಇದನ್ನೇನದ ಈಗ ಒಂದು ಬುಟ್ಟಿಗೆ ತಕೊಂಡು, ಇಲ್ಲಿ ಒಂದು ಬುಟ್ಟಿ ತೊಗೊಂಡು ನಾನು. ಇದಕ್ಕೇನದ ಈಗ ಚಟ್ನಿ ತಕೊಂಡು ನೋಡ್ರಿ, ಎಷ್ಟು ಉದುರುದ್ರಾಗಿ ಬಂದದ.
ಕೊಬ್ಬರಿ ಏನದ ಹೆರ್ಕೊಳ್ಳೋಕ್ಕಿಂತ ಹಿಂಗೆ ಹೋಳು ಮಾಡಿ ಹೆಚ್ಕೊಂಡ್ರೆ ಚಟ್ನಿ ಏನದ ಹಿಂಗೆ ಉದುರುದ್ರಾಗಿ ಬರ್ತದೆ.
ಈಗ ನೋಡ್ರಿ, ಅರ್ಧ ಹೋಳಿನದ ನಿಂಬೆ ಹಣ್ಣು ಹಿಂಡ್ಕೊಂಡಿದ್ದಕ್ಕೆ. ಉಪ್ಪು, ಖಾರ, ಹುಳಿ ಭಾಳ ಟೇಸ್ಟ್ ಇರ್ತದೆ ಇದು ಚಟ್ನಿ. ಮತ್ತು ನಿಮ್ಗೆ 2ರಿಂದ 3 ದಿವಸ ಇದನ್ನ ಹೊರಗೆ ಇಟ್ಕೊಂಡು ಆರಾಮ್ ತಿನ್ಬೋದು. ಮತ್ತು ನೀವೆಲ್ಲರ ಟ್ರಾವೆಲಿಂಗ್ ಹೋಗೋ ಮುಂದೆ ಅಥವಾ ಪಿಕ್ನಿಕ್ ಹೋದಾಗ ಈ ಚಟ್ನಿ ಕಟ್ಕೊಂಡು ಹೋದ್ರೆ ಭಾಳ ಟೇಸ್ಟ್ ಆಗ್ತದೆ ಎಲ್ಲದಕ್ಕೂ. ಪರೋಟಕ್ಕೆ, ಚಪಾತಿಗೆ, ಆಮೇಲೆ ಅನ್ನಕ್ಕೆ ಬಾಡ್ಸ್ಕೊಳ್ಳಿಕ್ಕೆ ಆಗ್ತದೆ, ಭಕ್ರಿ ಎಲ್ಲದಕ್ಕೂ ರುಚಿ ಆಗ್ತದೆ ಇದು. ಇದು ನೋಡ್ರಿ, ಒಂದು ಅರ್ಧ ಹೋಳಿನದ ನಿಂಬೆಹಣ್ಣು ಹಿಂಡ್ಕೊಂಡು ನಾನು. ಇದೊಮ್ಮೆ ಮಿಕ್ಸ್ ಮಾಡ್ಕೋಣ.
ನೋಡ್ರಿ, ಎಲ್ಲ ಮಿಕ್ಸ್ ಮಾಡ್ಕೊಂಡೆ ನಾನು. ಈಗ ಉಳ್ಳಾಗಡ್ಡಿ ಚಟ್ನಿ ಮಾಡಲಿಕ್ಕೆ ನಾನು ಇಲ್ಲಿ ಮತ್ತೆ ಜಾರ್ ತೊಗೊಂಡಿನಿ, ಸ್ವಚ್ಛವಾಗಿ ತೊಳ್ಕೊಂಡು ಜಾರ್ ತೊಗೊಂಡಿನಿ. ಈಗಲೇನದ ನಾನು 2 ಮೀಡಿಯಂ ಸೈಜ್ ಉಳ್ಳಾಗಡ್ಡಿನ ಹಿಂಗೆ ದಪ್ಪ ದಪ್ಪಗೆ ಹೆಚ್ಕೊಂಡಿನಿ. ಇವನ್ನ ಹಾಕೋಣ ಈಗ ಇದಕ್ಕೆ.
ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ. ಇಲ್ಲಿ 2 ಎಸಳು ಕರಿಬೇವು ತೊಗೊಂಡಿನಿ, ಇವನೇನದ ಕರಿಬೇವು ಎಲೆ ಹಾಕೋಣ ಇದಕ್ಕೆ.
ಅರ್ಧ ಚಮಚ ಜೀರಿಗೆ ತೊಗೊಂಡಿನಿ, 2 ಚಮಚದಷ್ಟು ಏನದ ಖಾರ ಪುಡಿ ತೊಗೊಂಡಿನಿ, ಇದನ್ನ ಹಾಕೋಣ ಇದಕ್ಕೆ. ಅರ್ಧ ಚಮಚ ಸಕ್ಕರೆ ತೊಗೊಂಡಿನಿ, ಇದಕ್ಕೆ ಹಾಕೊಳ್ಳೋದ್ರಿಂದ ಭಾಳ ಟೇಸ್ಟ್ ಕೊಡ್ತದೆ ಈ ಸಕ್ಕರೆ ಹಾಕೋಣ. ಈಗೇನದ ಇದನ್ನ ರುಬ್ಕೊಂಬರ್ತೀನಿ. ಇದಕ್ಕೆ ನೀರು ಹಾಕಬಾರ್ದು, ತರಿ ತರಿಯಾಗಿ ಅಂದ್ರೆ ಉಳ್ಳಾಗಡ್ಡಿ ಅಗದಿ ಸಣ್ಣ, ಭಾಳ ಸಣ್ಣ ಮಾಡ್ಕೋಬಾರ್ದು, ಹೌದು ಅಲ್ಲ ಅನ್ನೋಷ್ಟು ಸಣ್ಣ ಆದ್ರೆ ಸಾಕಾಗ್ತದೆ. ಹಂಗೆ ತೋರಿಸ್ತೇನೆ ನಾನು ನಿಮ್ಗೆ ಹೆಂಗೆ ರುಬ್ಕೋಬೇಕಂತ. ಇದನ್ನೇನದ ಈಗ ರುಬ್ಕೊಂಬರ್ತೀನಿ. ಇದು ನೋಡ್ರಿ, ಚಟ್ನಿ ರೆಡಿ ಆಯ್ತು. ಇಷ್ಟು ತರಿ ತರಿಯಾಗಿದ್ರೆ ಭಾಳ ಟೇಸ್ಟ್ ಆಗ್ತದೆ ಇದು. ನೋಡ್ರಿ ಹಿಂಗೆ ಅದಕ್ಕೆ ದಪ್ಪ ಹೆಚ್ಕೊಂಡ್ರೆ ಏನಾಗ್ತದೆ, ಹಿಂಗೆ ತರಿ ತರಿಯಾಗಿ ಬರ್ತದೆ. ಭಾಳ ಸಣ್ಣ ಹೆಚ್ಕೊಂಡ್ರೆ ಉಳ್ಳಾಗಡ್ಡಿನ ಸಣ್ಣ ಆಗಿಬಿಡ್ತದೆ ಚಟ್ನಿ, ಸಣ್ಣ ಆದ್ರೆ ಟೇಸ್ಟ್ ಬರಂಗಿಲ್ಲ. ಇದು ಭಾಳ ಅಂದ್ರೆ ಭಾಳ ಟೇಸ್ಟ್ ಇರ್ತದೆ. ಈಗ ಇದನ್ನೇನದ ಒಂದು ಬುಟ್ಟಿಗೆ ತಕೊಳ್ಳೋಣ ಅಂತ. ಇಲ್ಲೇ ಒಂದು ಬುಟ್ಟಿ ತೊಗೊಂಡಿನಿ, ಇದಕ್ಕೇನಾರ ತಗೊಳಕತ್ತೆ ನಾನು. ದಿಢೀರ್ ಅಂತ ಹೇಳಿ ಮಾಡ್ಕೋಬೋದು ನೀವು ಇದನ್ನ. ಭಾಳ ಅಂದ್ರೆ ಭಾಳ ರುಚಿ ಆಗ್ತದೆ. ಅನ್ನದ ಜೊತೆ ಚಪಾತಿ ಮತ್ತು ಬರೇ ಬಿಸಿ ಅನ್ನಕ್ಕೆ ತುಪ್ಪ ಹಾಕೊಂಡು ಈ ಚಟ್ನಿ ಬಾಡ್ಸ್ಕೊಂಡು ಉಂಡ್ರೆ ಭಾಳ ರುಚಿ ಆಗ್ತದೆ. ನೋಡಿದ್ರಲ್ಲ, 10 ನಿಮಿಷದೊಳಗೆ ರೆಡಿ ಆಗುವಂಥ ಒಂದು ಕೊಬ್ಬರಿ ಚಟ್ನಿ, ಉದುರುದ್ರಾದದ್ದು ಕೊಬ್ಬರಿ ಚಟ್ನಿ ಮತ್ತೇನದ ಉಳ್ಳಾಗಡ್ಡಿ ಚಟ್ನಿ. ಇದಕ್ಕೇನದ ನೀವು ಬೇಕಂದ್ರೆ ಒಗ್ಗರಣೆ ಕೊಟ್ಕೋಬೋದು. ಡೈಟ್ ಮಾಡೋರಿದ್ರೆ ನಮ್ಗೆ ಒಗ್ಗರಣೆ ಬೇಡ ಅಂದ್ರೆ ಹಂಗೆ ತಿನ್ಬೋದು, ಹಂಗೆ ಟೇಸ್ಟ್ ಆಗ್ತದೆ. ನಿಮ್ಗೆ ಬೇಕಂದ್ರೆ ಸಾಸ್ವಿ, ಕರಿಬೇವು, ಜೀರಿಗೆ ಹಾಕಿ ಅದ್ರದ್ದು ಒಗ್ಗರಣೆನೂ ಕೊಟ್ಕೋಬೋದು. ನಾ ಇಲ್ಲಿ ಒಗ್ಗರಣೆ ಕೊಟ್ಟಿಲ್ಲ, ಹಂಗೆ ತೋರಿಸ್ಲಿಕತ್ತೆ ನಿಮ್ಗೆ. ನೋಡ್ರಿ, ಭಾಳ ಟೇಸ್ಟ್ ಆಗ್ತಾವ ಇದು. ನೀವು ಎಲ್ಲರ ಕಟ್ಕೊಂಡು ಹೋದ್ರು ಅಷ್ಟು ಟೇಸ್ಟ್ ಇರ್ತದೆ. ಮತ್ತೆ 2ರಿಂದ 3 ದಿವಸ ಇದು ಕೆಡಂಗೂ ಇಲ್ಲ. ಇದನ್ನು ನೀವು ಹೊರಗೆ ಏನದ 3ರಿಂದ 4 ದಿವಸ ಇದನ್ನ ಆರಾಮ್ ಇಟ್ಕೊಂಡು ತಿನ್ಬೋದು. ಇದನ್ನು ಏನು ಕೆಡಂಗಿಲ್ಲ, ನೀವು ಫ್ರಿಜ್ನಾಗ ಇಡ್ಬೇಕಂತೇನಿಲ್ಲ. ಇಷ್ಟಿಷ್ಟು ಸ್ವಲ್ಪ ಸ್ವಲ್ಪ ಕ್ವಾಂಟಿಟಿ ಒಳಗೆ ಮಾಡ್ಕೊಂಡ್ರೆ ಭಾಳ ಟೇಸ್ಟ್ ಆಗ್ತದೆ. ಊಟದ ಜೊತೆ ನಿಮ್ಗೆ ಚಟ್ನಿ, ಇದು ಎರಡು ಚಟ್ನಿನೂ ಭಾಳ ಟೇಸ್ಟ್ ಆಗ್ತಾವೆ. ನಿಮ್ಮ ಮನೆಯೊಳಗೆ ಕೊಬ್ಬರಿ, ಉಳ್ಳಾಗಡ್ಡಿ ಅಗದಿ ಇದ್ದೇ ಇರ್ತಾವೆ ಎಲ್ಲಾರ ಮನೆಗೂ ಸಾಮಾನ್ಯವಾಗಿ. ದಿಢೀರ್ ಅಂತ ಏನದ ಈ ಚಟ್ನಿ ನೀವು ಮಾಡ್ಕೋಬಹುದು. ನಿಮ್ಮ ಮನೆಯೊಳಗೆ ನೀವು ಒಮ್ಮೆ ತಪ್ಪದೆ ಟ್ರೈ ಮಾಡ್ರಿ. ಈ ವಿಡಿಯೋ ನಿಮಗೂ ಎಲ್ಲ ಇಷ್ಟ ಆಗಿದೆ ಅನ್ಕೊಂಡಿನಿ. ಮತ್ತೊಂದು ಸಾಂಪ್ರದಾಯಿಕ ಅಡುಗೆಯೊಂದಿಗೆ ಭೇಟಿಯಾಗೋಣಂತ. ಶ್ರೀರಾಮ ಸಮರ್ಥ.